ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಥವಾ ಇಪಿಎಫ್ಒ ಭಾರತದಲ್ಲಿ ಉದ್ಯೋಗಿಗಳ ಆರ್ಥಿಕ ಭವಿಷ್ಯವನ್ನು ಭದ್ರಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಗ್ರಾಹಕರು ಅಥವಾ ಚಂದಾದಾರರಿಗೆ ವ್ಯವಸ್ಥಿತ ನಿವೃತ್ತಿ ಉಳಿತಾಯ ಯೋಜನೆಯನ್ನು ನೀಡುತ್ತದೆ. ಹಾಗೆಯೇ ಇದು ಕೆಲಸದ ನಂತರ ಆರ್ಥಿಕ ಸ್ಥಿರತೆಯನ್ನು ಖಾತ್ರಿಗೊಳಿಸುತ್ತದೆ. ಆದರೆ ಎಲ್ಲ ಇಪಿಎಫ್ಒನ ನಿಯಮಗಳ ಬಗ್ಗೆ ಅಷ್ಟಾಗಿ ಚಂದಾದಾರರಿಗೆ ಹೆಚ್ಚು ತಿಳಿದಿರುವುದಿಲ್ಲ. ಇಪಿಎಫ್ಒ ಪ್ರಯೋಜನ, ಲಾಭ, ಮುನ್ನೆಚ್ಚರಿಕೆ, ನೀತಿ ನಿಯಮ, ವಿಮೆ, ಪಿಂಚಣಿ, ಆದಾಯ ತೆರಿಗೆ ಕಡಿತ ಸೇರಿದಂತೆ ಇವುಗಳ ಬಗ್ಗೆ ತಿಳಿದಿರುವುದು ಒಮ್ಮೊಮ್ಮೆ ಇದರ ಪ್ರಯೋಜನಗಳು ಕೈತಪ್ಪಿ ಹೋಗುವಂತೆ ಮಾಡಿಬಿಡುತ್ತದೆ.
ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಲಾದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ.
ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಸೌಲಭ್ಯ ಉದ್ಯೋಗಿಗಳಿಗೆ ಕಂಡೀಷನ್ ಅಪ್ಲೈ. ಈ ನಿಯಮಗಳಲ್ಲಿ ಒಂದು ಲಾಯಲ್ಟಿ ಕಮ್ ಲೈಫ್ ಪ್ರಯೋಜನಗಳು. ಇದರಲ್ಲಿ ಉದ್ಯೋಗಿ 50,000 ರೂವರೆಗೆ ನೇರ ಲಾಭವನ್ನು ಪಡೆಯುತ್ತಾನೆ. ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಎನ್ನುವುದು ಇಪಿಎಫ್ಒನಲ್ಲಿನ ವಿಶೇಷ ನಿಬಂಧನೆಯಾಗಿದ್ದು, ದೀರ್ಘಾವಧಿಯ ಕೊಡುಗೆದಾರರಿಗೆ ರಿವಾರ್ಡ್ ರೀತಿ ನೀಡಲು ಇದನ್ನು ಪರಿಚಯಿಸಲಾಗಿದೆ. ಆದರೆ ಈ ಸೌಲಭ್ಯ ಪಡೆಯಲು ಖಾತೆದಾರರು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ಕುರಿತು ಮಾಹಿತಿ ಇಲ್ಲಿದೆ ಕೇಳಿ. ನೀವು ಯಾವಾಗ ಈ ಪ್ರಯೋಜನ ಪಡೆಯುತ್ತೀರಿ? ಷರತ್ತುಗಳೇನು? ಎಲ್ಲ pf ಖಾತೆದಾರರು ಉದ್ಯೋಗಿಗಳನ್ನು ಬದಲಾಯಿಸಿದ ನಂತರವೂ ಅದೇ ಇಪಿಎಫ್ ಖಾತೆಗೆ ಕೊಡುಗೆ ನೀಡುವುದನ್ನು ಮುಂದುವರಿಸಲು ಸಲಹೆ ನೀಡಲಾಗುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹೀಗೆ ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಸೌಲಭ್ಯ ಪಡೆಯಲು ಉದ್ಯೋಗಿಯು ತನ್ನ ಇಪಿಎಫ್ ಖಾತೆಗೆ ಸತತ 20 ವರ್ಷಗಳ ಕಾಲ ನಿಯಮಿತವಾಗಿ ಅದೇ ಖಾತೆಗೆ ಕೊಡುಗೆ ನೀಡಿರಬೇಕು. ಹೀಗಿದ್ದಾಗ ಮಾತ್ರವೇ ಲಾಯಲ್ಟಿ ಕಮ್ ಲೈಫ್ ಪ್ರಯೋಜನಗಳನ್ನು ಪಡೆಯಲು, ಅಂದರೆ ನಿವೃತ್ತಿಯ ಸಮಯದಲ್ಲಿ 50,000 ರೂಪಾಯಿಯವರೆಗೆ ಪ್ರಯೋಜನ ಪಡೆಯಲು ಅನುಮತಿಸುತ್ತದೆ. ಇದರಿಂದ ನೀವು ಹೇಗೆ ಪ್ರಯೋಜನ ಪಡೆಯುತ್ತೀರಿ? 20 ವರ್ಷಗಳ ಕಾಲ ತಮ್ಮ ಇಪಿಎಫ್ ಖಾತೆಗೆ ನಿರಂತರವಾಗಿ ಕೊಡುಗೆ ನೀಡಿದ ಖಾತೆದಾರರಿಗೆ ಲಾಯಲ್ಟಿ ಕಮ್ ಲೈಫ್ ಪ್ರಯೋಜನವನ್ನು ವಿಸ್ತರಿಸಲು ನೇರ ತೆರಿಗೆಗಳ ಕೇಂದ್ರೀಯ ಮಂಡಳಿ ಶಿಫಾರಸು ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿತ್ತು. ಆದ್ದರಿಂದ 20 ವರ್ಷಗಳಿಂದ ನಿಯಮಿತ ಕೊಡುಗೆಗಳನ್ನು ನೀಡಿದ ಚಂದಾದಾರರು 50,000 ರುಗಳ ಹೆಚ್ಚುವರಿ ಪ್ರಯೋಜನವನ್ನು ಸುಲಭವಾಗಿ ಪಡೆಯಬಹುದು. ಯಾರು ಲಾಭ ಪಡೆಯಬಹುದು? ಲಾಯಲ್ಟಿ ಕಮ್ ಲೈಫ್ ಬೆನಿಫಿಟ್ ಸೌಲಭ್ಯದಡಿ ನೀವು ಎಷ್ಟು ಮೂಲ ವೇತನ ಪಡೆಯುತ್ತಿದ್ದೀರಿ ಎಂಬ ಆಧಾರದಲ್ಲಿ ನಿಮಗೆ ಪ್ರಯೋಜನ ಲಭಿಸುತ್ತದೆ. ಲಾಯಲ್ಟಿ ಕಮ್ ಲೈಫ್ ಪ್ರಯೋಜನದ ಅಡಿಯಲ್ಲಿ ನೀವೇನಾದರೂ ರೂಪಾಯಿ 5,000 ವರೆಗಿನ ಮೂಲ ವೇತನ ಪಡೆಯುತ್ತಿದ್ದರೆ ರೂಪಾಯಿ 30,000 ಲಾಭವನ್ನು ಪಡೆಯುತ್ತೀರಿ. ಮೂಲ ವೇತನ 5,001ರಿಂದ 10,000 ರುಗಳ ನಡುವೆ ಇರುವವರು 40,000 ರುಗಳ ಲಾಭವನ್ನು ಪಡೆಯುತ್ತಾರೆ ಮತ್ತು ಅವರ ಮೂಲ ವೇತನವು 10,000 ರುಗಿಂತ ಹೆಚ್ಚಿದ್ದರೆ ಅವರು 50,000 ರುಗಳ ಪ್ರಯೋಜನ ಪಡೆದುಕೊಳ್ಳುತ್ತಾರೆ. ಲಾಭ ಪಡೆಯಲು ಏನು ಮಾಡಬೇಕು? ಇಪಿಎಫ್ಒ ಚಂದಾದಾರರು ಈ ಪ್ರಯೋಜನವನ್ನು ಪಡೆಯಲು ಉತ್ತಮ ಮಾರ್ಗವೆಂದರೆ ಉದ್ಯೋಗಿಗಳನ್ನು ಬದಲಾಯಿಸುವಾಗ ಅದೇ ಇಪಿಎಫ್ ಖಾತೆಯನ್ನು ಮುಂದುವರೆಸುವುದು. ಇದಕ್ಕಾಗಿ ನಿಮ್ಮ ಹಳೆಯ ಉದ್ಯೋಗದಾತ ಮತ್ತು ಪ್ರಸ್ತುತ ಉದ್ಯೋಗದಾತರಿಗೆ ನೀವು ಮಾಹಿತಿ ನೀಡಬೇಕು. ಹೀಗೆ ಮಾಡುತ್ತಾ ಬಂದಲ್ಲಿ ನಿಮ್ಮ ಕೊಡುಗೆ ಒಂದೇ ಖಾತೆಗೆ ಲಭ್ಯವಾಗುತ್ತದೆ ಮತ್ತು ನಿವೃತ್ತಿ ಸಮಯದಲ್ಲಿ ಸಿಗಬಹುದಾದ ಈ ಪ್ರಯೋಜನ ಕೂಡ ಸಿಗುತ್ತದೆ. ಹೀಗೆ ಒಂದೇ ಖಾತೆಗೆ pf ಕೊಡುಗೆಗಳನ್ನು ಮೂಲಕ ನೀವು ನಿವೃತ್ತಿಯ ಸಮಯದಲ್ಲಿ 50,000 ರುಗಳ ಪ್ರಯೋಜನವನ್ನು ಪಡೆಯಬಹುದು.